ಎಷ್ಟೊತ್ತಾದರೂ ಅಮೃತ ಯಾಕೆ ಇನ್ನೂ ಕಾಫಿ ಕೊಟ್ಟಿಲ್ಲ? ಅಮೃತ, ಅಮೃತ ಅನ್ನೋ ಹೆಸರು ಎಷ್ಟು ಅಭ್ಯಾಸ ಆಗೋಗ್ಬಿಟ್ಟಿದೆ.
ಅರುಣ್, ಕಾಫಿ ತಗೋ.
ಅಜ್ಜಿ, ನೀವು ಕಾಫಿ ತೊಗೊಂಬಂದ್ರ?
ಹ್ಞೂ ಕಣೋ, ನೀನು ಅಮೃತ ಅಂತ ಕರೆದಿದ್ದು ಕೇಳಿಸ್ತು, ಅದಕ್ಕೆ ನಾನೇ.
ಅಮೃತದಂಥ ಕಾಫಿ ತೊಗೊಂಡು ಬಂದ್ರ? I love you ಅಜ್ಜಿ. ಅಮ್ಮ ಇಲ್ಲಿ ಕಾಣಿಸ್ತಾ ಇಲ್ಲ.
ಅವಳು ಇನ್ನೂ ಎದ್ದು ಬಂದಿಲ್ಲಪ್ಪ. ಅರುಣ್, ನಿಮ್ಮಮ್ಮ ಅಮೃತನ್ನ ಮನಸ್ಸಿಗೆ ತುಂಬ ಹಚ್ಕೊಂಬಿಟ್ಟಿದ್ದಾಳೆ ಕಣೋ. ನಮ್ಮಿಂದ ಅವಳು ತಾಯಿ ಇಲ್ಲದೆ ಬೆಳೆಯೋ ಹಾಗಾಯಿತು ಅನ್ನೋ ನೋವು ಒಂದು ಕಡೆ. ಈ ಮನೆಗೆ ಸೊಸೆಯಾಗಿ ಬರಬೇಕಿತ್ತು, ನನ್ನಿಂದ ಅದು ನಿಂತೋಯ್ತು. ಮದುವೆ ಕನಸನ್ನು ತೋರಿಸಿ ಅವಳ ಮನಸ್ಸನ್ನು ಮುರಿದೆ ಅನ್ನೋ ಪಾಪ ಪ್ರಜ್ಞೆ ಇನ್ನೊಂದು ಕಡೆ. ಅವಳು ಒಳ್ಳೊಳಗೆ ಕುಗ್ಗಿ ಹೋಗ್ತಿದ್ದಾಳೆ ಅರುಣ್. ತುಂಬ ದಿನ ಅವಳು ಈ ನೋವಲ್ಲಿ ಇರೋದು ಒಳ್ಳೆಯದಲ್ಲ ಅರುಣ್. ನಮ್ಮ ಜಯ ಹೊರ ಜಗತ್ತಿಗೆ ತುಂಬ ಗಟ್ಟಿಗಿತ್ತಿಯಾಗಿ ಕಾಣಿಸ್ಬೋದು, ಆದರೆ ಅವಳದ್ದು ಮಗುವಿನಂಥ ಮನಸ್ಸು. ಅವಳು ತನಗೆ ಎಷ್ಟೇ ನೋವಾದರೂ ತಡ್ಕೋತಾಳೆ, ಆದರೆ ಅವಳಿಂದ ಬೇರೆಯವ್ರಿಗೆ ನೋವಾದರೆ ಅದನ್ನು ತಡ್ಕೊಳ್ಳಲ್ಲ. ತನಗೆ ಅನ್ಯಾಯ ಆದರೂ ಪರವಾಗಿಲ್ಲ, ಆದರೆ ತನ್ನಿಂದ ಇನ್ನೊಬ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಒತ್ತಾಡೋ ಜೀವ ಅವಳದ್ದು. ಎಷ್ಟೋ ವರ್ಷಗಳಾದಮೇಲೆ ನಂಜುಂಡಯ್ಯನವರು ನಮ್ಮ ಜಯಂಗೆ ಕಾಣಿಸಿದ್ದಾರೆ. ಅವ್ರ ಮಗಳೇ ಅಮೃತ ಅಂತ ಗೊತ್ತಾದ ಮೇಲೆ ಆ ಕ್ಷಣಕ್ಕೆ ನಮ್ಮ ಜಯಂಗೆ ನೆಮ್ಮದಿ ಸಿಕ್ಕಿರಲೂಬಹುದು. ಅಮೃತನ ನಮ್ಮನೆ ಸೊಸೆ ಮಾಡ್ಕೊತಾ ಇದ್ದೀವಿ, ಅದು ನಮ್ಮಿಂದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತಾ ಇದ್ದೀವಿ ಅಂತಲೂ ಅನಿಸಿರ್ಬೋದು. ಆದರೆ ಈ ನಿಶ್ಚಿತಾರ್ಥ ನಿಂತೋಗಿ ಅವಕಾಶ ತಪ್ಪಿದ್ದಕ್ಕೆ ಅವಳಿಗೆ ಆಘಾತ ಆಗಿದೆ. ಅದಕ್ಕೆ ಅವಳು ನಿಜ ಹೇಳೋದಕ್ಕೆ ಅಷ್ಟೊಂದು ಒದ್ದಾಡಿದ್ದು. ಅರುಣ್, ನಿಮ್ಮಮ್ಮ ಕೆಟ್ಟೋಳಲ್ಲಪ್ಪ. ನೀನು ದಯವಿಟ್ಟು ನಿಮ್ಮಮ್ಮನ ಬಗ್ಗೆ ತಪ್ಪು ತಿಳ್ಕೊಬೇಡ.
ಅಜ್ಜಿ, ನೀವು ಈ ಮಾತನ್ನ ನನಗೆ ಹೇಳಬೇಕಾ? ನೀವು ಈ ಥರ ಎಲ್ಲ ಹೇಳಿ ನನ್ನ ಮನ್ಸಿಗೆ ತುಂಬ ನೋವು ಮಾಡ್ತಾಯಿದ್ದೀರ. ಅಲ್ಲ ಅಜ್ಜಿ, ನಾನು ಯಾವತ್ತಾದರೂ ಅಮ್ಮನ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಾದರೂ ಸಾಧ್ಯ ಇದೆಯಾ? ನನಗೆ ಅಮ್ಮನೇ ಸರ್ವಸ್ವ. ಈ ಆಸ್ತಿ ಅಂತಸ್ತು ಎಲ್ಲ ಸಿಕ್ಕಿರೋದು ಅಮ್ಮನಿಂದಾನೆ. ಅಮ್ಮ ಇದ್ರೇ ನನಗೂ ಒಂದು ಅಸ್ತಿತ್ವ. ಈ ದೇಹ, ವಿದ್ಯೆ, ಅಂತಸ್ತು, ನನ್ನ ಸಾಮರ್ಥ್ಯ ಎಲ್ಲ ಅಮ್ಮನಿಂದನೇ ಅಲ್ವಾ ಅಜ್ಜಿ ಬಂದಿರೋದು. ನನ್ನ ಪಾಲಿಗೆ ನಮ್ಮ ಅಮ್ಮನೇ ದೇವರು.
ನನಗೆ ಅವ್ರ ಸಂತೋಷ ಆಗಿರಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು ಹೇಳಿ ಅಜ್ಜಿ, ನಾನು ಮಾಡ್ತೀನಿ.
ಅರುಣ್, ನಿನ್ನಂಥ ಮಗನ ಪಡೆಯೋಕ್ಕೆ ನಮ್ಮ ಜಯ ತುಂಬ ಪುಣ್ಯ ಮಾಡಿದ್ಲು ಕಣಪ್ಪ. ಇದಕ್ಕಿರೋದು ಒಂದೇ ಉಪಾಯ ಕಣ, ಮತ್ತೆ ಅಮೃತ ಈ ಮನೆಗೆ ಬರೋ ಹಾಗಾಗಬೇಕು.
ಅಮೃತ, ಹುಷಾರಾಗಿದೆಯಾ ಕಂದ?
ಅಪ್ಪ. ಹ್ಞೂ ಅಪ್ಪ, ಸಾರಿ, ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು.
ಅಯ್ಯೋ ಪುಟ್ಟಿ, ಇದಕ್ಕೆಲ್ಲ ಸಾರಿ ಕೇಳ್ತಾರೇನಮ್ಮ? ಹಾಂ, ನನಗೂ ಅರ್ಥ ಆಗುತ್ತೆ. ನಿನ್ನೆ ನಿನ್ನ ಅಮ್ಮನ ಸಾವಿನ ವಿಷಯ ಕೇಳಿ ಎಷ್ಟು ನೋವು ಪಟ್ಟಿದ್ಯಾ, ಎಷ್ಟು ದುಃಖ ಪಟ್ಟಿದ್ಯಾ ಅಂತ ನನಗೆ ಗೊತ್ತಾಗುತ್ತೆ.
ಅದು ಅಪ್ಪ.
ಪುಟ್ಟಿ ಕಂದ, ಸಮಾಧಾನ ಮಾಡ್ಕೊಮ್ಮ, ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ.
ಅಪ್ಪ, ಇಷ್ಟು ದೊಡ್ಡ ವಿಷಯನ ಯಾಕಪ್ಪ ನನಗೆ ಇಷ್ಟು ದಿನ ಆದರೂ ಹೇಳಿರಲಿಲ್ಲ? ನಾನು ಯಾವಾಗ ಕೇಳಿದ್ರು ಏನೋ ಒಂದು ನೆಪ ಹೇಳಿ ವಿಷಯ ಬದಲಾಯಿಸ್ಬಿಡ್ತಾ ಇದ್ರಿ. ಇಷ್ಟು ವರ್ಷ ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ನೀವೊಬ್ಬರೇ ಹೇಗಪ್ಪ ಸಹಿಸ್ಕೊಂಡ್ರಿ?
ಏನು ಮಾಡೋಕ್ಕಾಗುತ್ತಮ್ಮ, ಎಲ್ಲ ಸಹಿಸ್ಕೊಬೇಕು. ಬೇರೆ ದಾರಿ ತಾನೇ ಏನಿತ್ತೇಳು. ನನ್ನ ಕಣ್ಮುಂದೆ ನಿನ್ನ ಭವಿಷ್ಯ ಇತ್ತು. ಅಮೃತ, ನನ್ನ ಜೀವ ತಾಯಿ ನೀನು. ಅವತ್ತು ಇದನ್ನೆಲ್ಲ ಸಹಿಸ್ಕೊಂಡು ಬದುಕಿನ ಕಡೆ ಮುಖ ಮಾಡಿದ್ದು ಅಂದರೆ ಅದು ನಿನಗೋಸ್ಕರ ಮಗಳೇ. ಆಗ ನೀನಿನ್ನೂ ಪುಟ್ಟ ಹುಡುಗಿ, ದುಡಿಯೋಕ್ಕೆ ನಾನು ಆಚೆ ಕಡೆ ಹೋಗಲೇಬೇಕಿತ್ತು. ಮನೇಲಿ ನೀನು ನೋಡ್ಕೊಳ್ಳೋಕ್ಕೆ ಯಾರಿದ್ರು ಹೇಳು? ಈ ಎಲ್ಲ ಗೊಂದಲಗಳ ನಡುವೆ ನಾನು ನಿನ್ನ ಚಿಕ್ಕಮ್ಮನ ಮದುವೆ ಮಾಡ್ಕೊಂಡು ಬರಬೇಕಾಯ್ತು. ಏನೇ ಆಗಲಿ, ನನ್ನ ಕೈನಲ್ಲಿ ನಿನ್ನ ತಾಯಿ ಸ್ಥಾನ ತುಂಬಿಸೋಕ್ಕಾಗಲಿಲ್ಲ ಮಗಳೇ.
ನಾನು ದಯವಿಟ್ಟು ಕ್ಷಮಿಸ್ಬಿಡು.
ಹಾಗೆಲ್ಲ ಮಾತಾಡಬೇಡಿ ಅಪ್ಪ. ನಿಮ್ಮನ್ನು ತಂದೆಯಾಗಿ ಪಡೆಯೋದಕ್ಕೆ ಅದೆಷ್ಟು ಅದೃಷ್ಟ ಮಾಡಿದ್ದೀನೋ ಏನೋ. ತಾಯಿ ಇಲ್ಲ ಅನ್ನೋ ಕೊರತೆ ನನಗೆ ಬರ್ದೇ ಇರೋ ಹಾಗೆ ನನ್ನ ಬೆಳೆಸಿದ್ದೀರಪ್ಪ ನೀವು. ನನಗೆ ಏನು ಕಡಿಮೆ ಮಾಡಿದ್ದೀರಾ ನೀವು? ನೀವು ನನಗೆ ಒಂದೇ ಒಂದು ದಿನಾನೂ ಅಮ್ಮನ ನೆನಪು ಕಾಡೋಕ್ಕೂ ಬಿಟ್ಟಿಲ್ಲ. ನೀವು ನನಗೆ ತಿನ್ನಿಸ್ತಾ ಇದ್ದಿದ್ದ ಕೈ ತುತ್ತಿನ ನೆನಪು ನನಗೀಗಲೂ ಹಾಗೇ ಇದೆ ಅಪ್ಪ. ನೀವು ನನ್ನ ಹೆಗ್ಲು ಮೇಲೆ ಕೂರಿಸ್ಕೊಂಡು ಪೇಟೆ ಬೀದಿ ಎಲ್ಲ ಸುತ್ತುತ್ತಾ ಇದ್ರಿ. ನಾನು ಚಿಕ್ಕೋಳಿರುವಾಗ ನನಗಿಷ್ಟ ಅಂತ ನೀವು ಪ್ರತಿದಿನ ನಿಮ್ಮ ಕೆಲಸ ಮುಗಿಸ್ಕೊಂಡು ಬರುವಾಗ ಬೆಲ್ಲದ ಕೊಬ್ಬರಿ ಮಿಠಾಯಿನ ತಂದು ಕೊಡ್ತಾಯಿದ್ರಿ ಅಪ್ಪ. ಮೊದಲನೇ ಸಲ ನೀವು ನನಗೆ ರೇಷ್ಮೆ ಲಂಗ ಹೊಲ್ಸ್ಕೊಟ್ಟಿದ್ದು. ಒಂದ ಎರಡ ಹೇಳ್ತಾ ಹೋದರೆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ನೀವು ನನಗೆ ಬೊಕ್ಸೆ ತುಂಬ ತುಂಬಿ ತುಂಬಿ ಪ್ರೀತಿ ಕೊಟ್ಟಿದ್ದೀರಪ್ಪ.
ಅದೊಂದೇ ನಾನು ನಿನಗೆ ಕೊಡಂಗಾಗಿದ್ದು. ಸವಿತನ ಮದುವೆ ಮಾಡಿಕೊಂಡು ನಿನ್ನ ನಾನು ಕಷ್ಟ ಕೊಡಂಗಾಯ್ತು. ನಿಮ್ಮಮ್ಮ ಹೋದ್ಮೇಲೆ ನಾನು ಮತ್ತೆ ಮದುವೆ ಆಗಬಾರ್ದಾಯ್ತು ಕಂದ.
ಏನಪ್ಪ ಈ ಅಜ್ಜಿ ಈ ಥರ ನೇರವಾಗಿ ಹೇಳ್ತಾ ಇದ್ದಾರೆ ಅಂತ ನೋಡ್ತಾ ಇದೀಯಾ?
ಅಮೃತ ಮತ್ತೆ ಈ ಮನೆಗೆ ಬರೋದಾ? ಇದೆಲ್ಲ ಸಾಧ್ಯನಾ ಅಜ್ಜಿ? ನನಗೇನೋ ಇದು ಇಂಪಾಸಿಬಲ್ ಅಂತ ಅನ್ನಿಸ್ತಾ ಇದೆ.
ನಿನ್ನ ತಳಮಳ ಎಲ್ಲ ಅರ್ಥ ಆಗತ್ತೆ ಅರುಣ್. ಅಮೃತನ್ನ ಈ ಮನೆಗೆ ಮತ್ತೆ ವಾಪಸ್ ಕರ್ಕೊಂಬರೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು. ಆದರೆ ನೀನು ಮನಸ್ಸು ಮಾಡಿದ್ರೆ ಖಂಡಿತ ಅದು ಸಾಧ್ಯ ಆಗುತ್ತೆ. ಮನಸ್ಸಿದ್ರೆ ಮಾರ್ಗ, ಅದು ಮನಸ್ಸಿದ್ರೆ ತನ್ನಿಂದ ತಾನೇ ಗೊತ್ತಾಗತ್ತೆ. ಆದರೆ ನೀನು ಮನಸ್ಸು ಮಾಡಬೇಕು ಅಷ್ಟೇ. ನಿಮ್ಮಮ್ಮ ಅಮೃತ ಈ ಮನೆಗೆ ಬರೋ ಬಗ್ಗೆ ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದ್ಲು. ಈಗ ಅವಳಿಗೆ ಅವಳ ಕನಸಿನ ಗೋಪುರ ಗಾಳಿ ಗೋಪುರ ಆಗ್ತಾ ಇದೆ ಅಂತ ದುಃಖ ಆಗ್ತಿದೆ. ಅದಕ್ಕೆ ಅಪ್ಪ ಅವಳು ಅಷ್ಟೊಂದು ವ್ಯಥೆ ಪಡ್ತಾ ಇದ್ದಾಳೆ. ನಿಧಾನಕ್ಕೆ ನಾನು ಹೇಳಿದ್ದನ್ನು ಯೋಚನೆ ಮಾಡು. ನಿಮ್ಮಮ್ಮ ಮೊದಲಿನಾಗೆ ಆಗಬೇಕು ಅಂದರೆ ಇರೋದು ಇದೊಂದೇ ದಾರಿ ಕಣ.
ಹಾಗೆಲ್ಲ ಹೇಳಬೇಡಿ ಅಪ್ಪ. ನೀವು ಚಿಕ್ಕಮ್ಮನ ಮದುವೆ ಆಗಿದ್ದಕ್ಕೆ ಅಲ್ವಾ ನನಗೆ ಅಂಜಲಿ ಅಂತ ಮುದ್ದಾದ ತಂಗಿ ಸಿಕ್ಕಿದ್ದು. ಚಿಕ್ಕಮ್ಮ ಇರೋದಕ್ಕೆ ಅಲ್ವಾ ಅಪ್ಪ ಇವತ್ತು ನಮ್ಮದು ಅಂತ ಒಂದು ಕುಟುಂಬ ಇರೋದು. ಸುಮ್ಮನೆ ನೀವು ಏನೇನೋ ಯೋಚನೆ ಮಾಡಿ ಮನ್ಸಿಗೆ ನೋವು ಮಾಡ್ಕೋಬೇಡಿ ಅಪ್ಪ.
ಮುದ್ದು ಮುದ್ದಾಗಿ ಒಳ್ಳೆ ಬೆಣ್ಣೆ ಥರ ಇದ್ದ ಹುಡುಗಿ ಈಗ ನೀನು ನನಗೆ ಸಮಾಧಾನ ಮಾಡೋ ಸ್ಥಿತಿಲಿದೆಯಾ? ನೀವು ಅಮ್ಮನೂ ಹೀಗೆ ಯಾವತ್ತೂ ಒಂದಿಷ್ಟು ಅಸಮಾಧಾನ ತೋರಿಸ್ಕೊಂಡವಳಲ್ಲ. ಅವಳಿದ್ದಾಗ ಈ ಮನೆಯಲ್ಲಿ ಅದೆಷ್ಟು ಶಾಂತಿ ಇತ್ತು.
ಹೌದು ಅಪ್ಪ, ನೀವು ಅಮ್ಮನ ಬಗ್ಗೆ ಯಾವಾಗಲೂ ಜಾಸ್ತಿ ಹೇಳೇ ಇಲ್ಲ. ಇವತ್ತೇ ನೀವು ಇಷ್ಟಾದರೂ ಹೇಳ್ತಾ ಇರೋದು. ಅಮ್ಮನ ಬಗ್ಗೆ ಇನ್ನೂ ಸ್ವಲ್ಪ.
ನನಗೆ ನಮ್ಮ ಅಮ್ಮನ ಬಗ್ಗೆ ಎಷ್ಟು ಹೆಮ್ಮೆ ಅನಿಸ್ತಿದೆ ಗೊತ್ತಾ Sangeetha? I am really very proud of my mother.
ಯಾಕೋ ನಿಮ್ಮ ಅಪ್ಪನ ಕೈಯಲ್ಲಿ ಅಮೃತ ಅಮ್ಮ ಸತ್ರು ಅಂತನಾ?
ಥೂ, ಏನು ಬಾಯ ನಿಂದು ಸಂಗೀತ. ಏನೋ ಸಂತೋಷವಾಗಿ ಏನೋ ಹೇಳಕ್ಕೋದೆ, ಎಲ್ಲದಕ್ಕೂ ಕೊಂಕು ಮಾಡಿ ಕಲ್ಲಾಗ್ತೀಯಲ್ಲ.
ಏನಳಿ ಅಂದರೆ ಯಾಕೆ ರೇಗಾಡ್ತಿದ್ದೀರಾ? ಏನು ಮಾಡಿದ್ಲು ನನ್ನ ಮಗಳು? ಏನು ಮಾಡಿದೆ ಸಂಗೀತ? ಮೊದಲು ಸಾರಿ ಕೇಳು.
ಸಾರಿ ರೀ, ಅದೇನೋ ಹೇಳ್ತಾ ಇದ್ರಲ್ಲ ಹೇಳಿ. ನಿಮ್ಮ ಅಮ್ಮನ ಬಗ್ಗೆ ನಿಮಗೆ ಹೆಮ್ಮೆ ಅನ್ನಿಸ್ತಾ ಇರೋದು ಇದೇನು ಹೊಸ್ದಲ್ಲ ಬಿಡಿ. ನಿಮಗೆ ನಿಮ್ಮ ಅಮ್ಮನ ಬಗ್ಗೆ ಎಷ್ಟು ಗೌರವ ಇದೆಯೋ ನನಗೂ ಅಷ್ಟೇ ಗೌರವ ಇದೆ ರೀ. ನಿನ್ನೆ ಲೇಡೀಸ್ ಕ್ಲಬ್ಬಲ್ಲಿ ಹೆಣ್ಮಕ್ಳು ಓದಿಸೋದಕ್ಕೆ ಅಂತ ನಿಮ್ಮ ಅಮ್ಮನ ಹೆಸರಲ್ಲಿ ದುಡ್ಡು ಡೊನೇಟ್ ಮಾಡಿ ಬಂದಿದ್ದೀನಿ.
ಹೌದಾ ಸಂಗೀತ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತೀಯ ನೀನು?
ನೀನು ನಮ್ಮಮ್ಮನ್ನ ಇಂಪ್ರೆಸ್ ಮಾಡೋಕ್ಕೆ ಅಂತ ಇಂಥ ದಾನ ಧರ್ಮ ಮಾಡ್ಬೋದು. ಆದರೆ ನಮ್ಮಮ್ಮ ಇಷ್ಟು ವರ್ಷ ಯಾರು ಅಂತ ಗೊತ್ತಿಲ್ಲದೆ ಇರೋ ಅಮೃತನ ಹೆಸರಿಗೆ ಪ್ರತಿ ತಿಂಗಳು ಕಂಪ್ನಿ ಪ್ರಾಫಿಟಲ್ಲಿ ಒಂದಷ್ಟು ಹಣ ಅಂತ ತೆಗೆದಿಡ್ತಾ ಇದ್ದಾರೆ ಗೊತ್ತಾ? ಅದು ಕಣೆ ನಿಸ್ವಾರ್ಥವಾಗಿ ಇನ್ನೊಬ್ರಿಗೆ ಕೊಡೋದು ಅಂದರೆ. ನಿನ್ನ ಥರ ಫೋಟೋಗೆ ಪೋಸ್ಟ್ ಕೊಟ್ಕೊಂಡು ಪೇಪರಲ್ಲಿ ಹೆಸರು ಬರೋದಕ್ಕೋಸ್ಕರ ಕೊಡೋದನ್ನ ದಾನ ಧರ್ಮ ಅನ್ನಲ್ಲ, ತೋರ್ಕೆ ಅಂತಾರೆ.
ಹೌದಾ? ಅಮೃತ ಹೆಸರಲ್ಲಿ ದುಡ್ಡಿಟ್ಟಿದಾರಾ?
ಬಾಯಿ ಒಳಗಡೆ ಏನಾದರೂ ಹೋಗ್ಬಿಡುತ್ತೆ, ಬಾಯಿ ಮುಚ್ಚು. ನೋಡು, ಮತ್ತೆ ನೀನು ಅಮ್ಮನ ಹತ್ರ ಹೋಗಿ ಏನೇನೋ ಮಾತಾಡಿ ಅವ್ರ ಮನ್ಸಿಗೆ ನೋವು ಮಾಡಬೇಡ. ಅಟ್ಲೀಸ್ಟ್ ಅಮೃತ ಮನೇಲಿದ್ದಾಗಾದರೂ ಅವಳನ್ನ ನೋಡಿ ಕಲೀಲಿಲ್ಲ ನೀನು. ಹೋಗಲಿ ಬಿಡು. ಈಗ ನನಗೆ ನೀನು ನನ್ನ ಫೋನ್ ಹುಡ್ಕೊಡು. ನನಗೆ ಆಫೀಸ್ಗೆ ಹೋಗೋಕೆ ಇಷ್ಟ ಇಲ್ಲ. ಅಣ್ಣನ ಹತ್ರ ಮಾತಾಡಿ ನೋಡ್ತೀನಿ.
ಆ ತಿರ್ಬೋಕಿ ಹೆಸರಲ್ಲಿ ಪ್ರತಿ ತಿಂಗಳು ದುಡ್ಡಿಡ್ತಾ ಇದ್ದಾರೆ ಅಂದರೆ ಇಷ್ಟೊತ್ತಿಗೆ ಎಷ್ಟು ಲಕ್ಷ ಆಗಿರುತ್ತೋ ಏನೋ.
ಲಕ್ಷ ಅಲ್ಲ, ಕೋಟಿ ಕೋಟಿ ಆಗಿರುತ್ತೆ.
ಅಮ್ಮ, ಯಾಕೆ ಈ ಥರ ಕತ್ಲಲ್ಲಿ ಕೂತಿದ್ದೀರಾ? ನೀವು ಬೆಳಕಿಗೆ ಬರಬೇಕು. ನೀವೇ ಈ ಕತ್ಲಲ್ಲಿ ಕೂತ್ಬಿಟ್ರೆ ಇಡೀ ಮನೆನೇ ಬೆಳಕು ಕಳ್ಕೊಂಡ್ಬಿಡುತ್ತಷ್ಟೆ.
ಈ ಮನೆಗೆ ಬೆಳಕಾಗಿ ಬರಬೇಕಾಗಿದ್ದ ಅಮೃತನೇ ಇಲ್ಲ ಅಂದಮೇಲೆ ಇನ್ನೆಲ್ಲಿ ಬೆಳಕು ಅರುಣ್? ನಮ್ಮಿಂದ ಅಮೃತ ಅವಳ ತಾಯಿನ ಕಳ್ಕೊಂಡ್ಲು, ಅವಳ ಬಾಳಿನ ಬೆಳಕನ್ನು ಕಳೆದ್ವಿ. ಈಗ ನನ್ನ ಮನಸ್ಸಿನ ಬೆಳಕು ಹೊರಟೋಯ್ತು ಕಣೋ, ಅವಳಿಂದನೇ ಹೊರಟೋಯ್ತು.
ಅಮ್ಮ, ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ಅಮೃತ ಇಲ್ಲ ಅಂದ ಮಾತ್ರಕ್ಕೆ ಎಲ್ಲ ನಿಂತು ಹೋಗ್ಬಿಡಲ್ಲ. ಅಷ್ಟಕ್ಕೂ ಆಗಿದ್ರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಮ್ಮ. ಅದಕ್ಕೆ ನೀವೀಗ ಕೊರಗ್ತಾ ಇರಬೇಡಿ. ಕೆಲವೊಂದೆಲ್ಲ ಹಣೆ ಬರಹ. ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತ. ಹಾಗೆ ಅವ್ರ ಹಣೆ ಬರಹನೂ ಅಷ್ಟೇ ಅಂತ ಕಾಣುತ್ತೆ. ಅದಕ್ಕೆ ನೀವು ಹೊಣೆ ಅಲ್ಲ ಅಮ್ಮ.
ಇದೆಲ್ಲ ನಮ್ಮ ಸಮಾಧಾನಕ್ಕೆ ನಾವು ಹೇಳ್ಕೊಳ್ಳೋ ಮಾತುಗಳಷ್ಟೇ ಅರುಣ್. ನಾವು ನಮ್ಮ ಮನಸ್ಸಿಗೆ ಬೇಕಾದಾಗ ಹೇಳ್ಕೊಂಡಿದ್ದ ತಕ್ಷಣ ನಡೆದಿರೋ ಘಟನೆ ಬದಲಾಗಲ್ಲ ಅಲ್ವಾ?
ಮಾಡದೇ ಇರೋ ತಪ್ಪಿಗೆ ಇಷ್ಟೊಂದು ಕೊರಗಿದ್ರೆ ಹೇಗಮ್ಮ? ನೀವು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ಬೇಡ ಅಂದೋರು ಅವರು, ನಡೀತಾ ಇದ್ದಿದ್ದ ಎಂಗೇಜ್ಮೆಂಟ್ನ ನಿಲ್ಲಿಸಿ ಕರ್ಕೊಂಡು ಹೋದೋರು ಅವರು. ಅವರೇ ಬೇಡ ಅಂತ ದೂರ ಇರಬೇಕಾದ್ರೆ ನಾವು ದೂರ ಇರೋದೇ ಒಳ್ಳೇದಲ್ವಾ? ಈಗ ನಿಮ್ಮ ಸಮಾಧಾನಕ್ಕೆ ಬೇಕು ಅಂತ ಅಂದರೆ ಅಮೃತ ಮನೆಯವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಅವ್ರಿಗೇನಾದರೂ ಫಿನಾನ್ಷಿಯಲ್ ಸಪೋರ್ಟ್ ಮಾಡೋಣ. ಇಲ್ಲ ನನ್ನ ಫ್ರೆಂಡ್ಗೆ ಹೇಳಿ ಯಾವುದಾದ್ರೂ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಕೊಡ್ಸೋಣ. ಅದು ಬೇಡ ಅಂತ ಅಂದರೆ ಯಾವುದಾದ್ರೂ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಸೋಣ.
ನೀನು ಹೇಳ್ತಿರೋ ಮಾತೆಲ್ಲ ಬದುಕನ್ನು ಬಿಸ್ನೆಸ್ ಥರ ನೋಡೋರಿಗೆ ಸರಿ ಇದೆ. ಆದರೆ ಬದುಕು ಬಿಸ್ನೆಸ್ ಅಲ್ಲ ಕಣೋ. ಮನಸ್ಸು ಕಲ್ಲಲ್ಲ, ಅದು ಭಾವನೆಗಳ ಗೂಡು. ಅಮೃತ ತಾಯಿನ ಕಳ್ಕೊಂಡಿರೋ ಹುಡುಗಿ. ಅವಳಿಗೆ ಚಿಕ್ಕಮ್ಮ ಇದ್ದಾರೆ ನಿಜ, ಆದರೆ ಅವರು ಎಷ್ಟರ ಮಟ್ಟಿಗೆ ತಾಯಿತನ ಕೊಡ್ತಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ ಕಣೋ. ಅರುಣ್, ನಮ್ಮಿಂದ ಅಮೃತಗೆ ತಾಯಿ ವಾತ್ಸಲ್ಯ ತಪ್ಪಿ ಹೋಗಿದೆ. ಆ ವಾತ್ಸಲ್ಯ ಎಷ್ಟು ಹಣ ಕೊಟ್ಟರು ಸಿಕ್ಕಲ್ಲಪ್ಪ. ಅಮೃತಗೆ ಇನ್ನು ಯಾವತ್ತೂ ತಾಯಿ ನೆನಪಾಗದೇ ಇರೋ ಹಾಗೆ ನಾನು ನೋಡ್ಕೋಬಹುದು.
ಅಮ್ಮ, ನೀವೇನೋ ಇಷ್ಟೊಂದು ಆಸೆ ಇಟ್ಕೊಂಡಿದ್ದೀರಾ, ಆದರೆ ಅಮೃತ ಅವ್ರ ಮನೇಲಿ ಅವ್ರ ಅಪ್ಪನ ಮನಸ್ಥಿತಿ, ಯೋಚನೆಗಳು ಏನಿದೆ ಅಂತ ಗೊತ್ತಿಲ್ಲ ಅಲ್ವಾ?
ಅರುಣ್, ಅಮೃತ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಕಣೋ. ಅವಳಿಗೆ ಸತ್ಯ ಏನು ಅಂತ ಗೊತ್ತಾದರೆ ಅವಳ ಮನಸ್ಸಲ್ಲಿ ಕೈ ಇಟ್ಕೊಳ್ಳಲ್ಲ. ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದಿದೊಂದೇ ಕಣೋ. ಇಷ್ಟು ವರ್ಷದಿಂದ ನನ್ನ ಮನಸ್ಸಲ್ಲಿ ಕಾಡ್ತಿರೋ ಪಾಪ ಪ್ರಜ್ಞೆನ ಕಳ್ಕೊಳ್ಳೋದಕ್ಕೊಂದು ಅವಕಾಶ ಮಾಡಿಕೊಡು ಅರುಣ್, ಪ್ಲೀಸ್ ಅರುಣ್.
ಅಮ್ಮ ಪ್ಲೀಸ್, ನೀವು ಹೀಗೆಲ್ಲ ನನ್ನ ರಿಕ್ವೆಸ್ಟ್ ಮಾಡಬೇಕಾ? ನಾನು ನಿಮ್ಮ ಮಗ ಅಮ್ಮ. ನೀವು ಕಣ್ಣಂಚಲ್ಲಿ ತೋರಿಸಿದ್ದನ್ನು ನಾನು ಕಣ್ಣಿಗೆ ಹೊತ್ಕೊಂಡು ಮಾಡೋನು. ನೀವು ಯಾವಾಗಲೂ ಅರುಣ್ ಹೀಗೆ ಅಂತ ಆರ್ಡ್ರ್ ಮಾಡಬೇಕಷ್ಟೇ.
ಇದೆಲ್ಲ ಆರ್ಡ್ರ್ ಮಾಡೋ ವಿಷಯ ಅಲ್ಲಪ್ಪ. ಮೊದಲು ನೀನು ಅಮೃತ ಒಂದಾಗಬೇಕು.
ಅಮೃತನ ತಂದೆ ನಂಜುಂಡಯ್ಯನವ್ರನ್ನ ಒಪ್ಪಿಸ್ಬೇಕು. ಇದೆಲ್ಲ ಆಗಬೇಕು ಅಂದರೆ ಮೊದಲು ನೀನು ನಿನ್ನ ಮನಸ್ಸಿನಲ್ಲಿರೋ ಕೋಪ, ತಾಪ, ಆವೇಶನ ಬದಿಗಿಟ್ಟು ಅವ್ರನ್ನ ಒಪ್ಪಿಸ್ಬೇಕು ಅರುಣ್.